ತುಂಬಾ ಎಮೋಷನಲ್. ಹೆಂಗೆ ಅಂದ್ರೆ
ವಿಜಿ ನೀನು ನೋಡಿದ ತಕ್ಷಣ ನಾನು ಹೆಂಗಾದೆ ಗೊತ್ತಾ, ಅವನು ಕರೆದು ಹೇಳ್ದಲ್ಲ ಅಣ್ಣ ವಿಜಿ ಸರ್ ಅಂದ್ನಲ್ಲ, ನಾನು ನಿನ್ನ ನೋಡಿದ ತಕ್ಷಣ ಏನೋ ಅದೊಂಥರ ಎಲ್ಲೋ DVG ರೋಡಲ್ಲಿ ನಮಗೆ ಮಧ್ಯಾಹ್ನ ಊಟಕ್ಕಿಲ್ದ ಪಟ್ ಅಂತ ಸಿಕ್ತಂಗೆ ಯಾರೋ ಒಬ್ರು ಸಿಕ್ಕಂಗೆ ಏನ ಅದ್ ನೆನಪಾಯ್ತು ನನಗೆ ಪಟಾರ್ ಅಂತ.
ಕರೆಕ್ಟ್ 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 ಕರೆಕ್ಟ್. ನನಗೆ ಈಗ ಬರ್ತಾ ಸುಮ್ಮನೆ ದಾರಿಲಿ ಯೋಚನೆ ಮಾಡ್ಕೊಂಬಂದೆ. ಈಗ ಯಾರೋ ನೋಡಿದೆ 18 ವರ್ಷಕ್ಕೆ ಮತ್ತೆ ಪೈಪೋಟಿಯಲ್ಲಿ ಬಿದ್ರ golden star ganesh ಮತ್ತೆ Duniya Vijay ಅಂತ.
ಅಯ್ಯ ಹಾಂ ಹಾಂ.
ನಮ್ಮ ತಾಯಣ್ಣ ನಮ್ಮಿಬ್ರಿಗೂ ಯಾವ ಪೈಪೋಟಿನೂ ಇಲ್ಲ. ಎಲ್ಲಿದ್ರು ನಾನು ಒಳ್ಳೇದು ಬಯಸುವಂತ ಒಬ್ಬ ಒಳ್ಳೆ ಸ್ನೇಹಿತ Ganesh.
ನಾನು ರಾತ್ರಿ 12 ಗಂಟೆ ಫೋನ್ ಮಾಡಿಬಿಟ್ಟು ವಿಜಿ ಅರ್ಜೆಂಟ್ ಬಾ ಅಂತ ಹೇಳಿದ್ರೆ ಬರೋ ಅಂತ ಏಕೈಕ ಮನುಷ್ಯ ವಿಜಿ. ರಾತ್ರಿ 12 ಗಂಟೆಗೆ ಫೋನ್ ಮಾಡಿ ಗಣಿ ಬಾ ಅಂದ್ರೆ ಎಲ್ಲೂ ಹೋಗಲ್ಲ ನಾನು, ಹೋದ್ರೆ ಇವನಿಗೆ ಮಾತ್ರ ಹೋಗ್ತೀನಿ ಅಷ್ಟೇ. ಅಷ್ಟು ನನಗೆ ಪ್ರೀತಿ ನಮ್ಮ ವಿಜಿ ಅಂದ್ರೆ.
ಎಸ್ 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 ಎಸ್.
ನಮ್ಮ ಸಲಗ ಇವನು, ಸಲಗ. ಸೊ.
ನನಗೆ ಯಾಕೆ ಎಮೋಷನಲ್ ಆದೆ ಅಂದರೆ, ಬರ್ತಾ ಅಲ್ಲಿಂದ ಇಲ್ಲಿಗೆ ಬರ್ತಾನೆ ಒಂದಷ್ಟು ಯೋಚನೆ ಮಾಡ್ಕೊಂಡ್ ಬಂದೆ. ಬರೀ ಕಷ್ಟಗಳ ದಿನಗಳನ್ನ ಯೋಚನೆ ಮಾಡ್ತಾ ಬಂದೆ.